ನಾವು ಚೀನಿಯರು ಬೆದರಿಕೆಗೆ ಜಗ್ಗಲ್ಲ. 1953ರ ವಿಡಿಯೋ ಶೇರ್ ಮಾಡಿದ ಚೀನಾ. ಡೊನಾಲ್ಡ್ ಟ್ರಂಪ್ ಸುಂಕದ ಬೆದರಿಕೆಗಳಿಗೆ ಜಗ್ಗೋದಿಲ್ಲ, ಕುಗ್ಗೋದಿಲ್ಲ, ಬಗ್ಗೋದೂ ಇಲ್ಲ ಅಂತ ಚೀನಾ ಘೋಷಣೆ ಮಾಡಿದೆ. ಚೀನಾ ಮೇಲಿನ ವಸ್ತುಗಳಿಗೆ ಅಮೆರಿಕ 125%ರವರೆಗೂ ಸುಂಕ ಹಾಕೋಕೆ ಟ್ರಂಪ್ ಮುಂದಾಗಿದ್ದಾರೆ. ಆಗ್ಲೇ ಚೀನಾ ಮೇಲೆ ಅಮೆರಿಕದ ದೊಡ್ಡ ಪ್ರಮಾಣದ ಸುಂಕದ ಭಾರ ಬಿದ್ದಿದೆ. ಆದ್ರೆ ಆಗ್ಲೇ ಅಮೆರಿಕದಿಂದ ಚೀನಾಗೆ ಬರುವ ವಸ್ತುಗಳಿಗೆ ಡ್ರ್ಯಾಗನ್ ರಾಷ್ಟ್ರ ಕೂಡ 84%ರಷ್ಟು ಸುಂಕ ಜಾರಿ ಮಾಡಿದೆ. ಒಟ್ನಲ್ಲಿ ಚೀನಿಯರಿಗೆ ಅಮೆರಿಕದ ವಸ್ತುಗಳು ಕೈಗೆಟಕದಷ್ಟು ದುಬಾರಿಯಾದ್ರೆ ಅಮೆರಿಕನರಿಗೆ ಚೀಪ್ ಆಗಿ ಸಿಗ್ತಿದ್ದ ಚೀನಾದ ವಸ್ತುಗಳಿಗೆ ದುಪ್ಪಟ್ಟು ದುಡ್ಡು ಕೊಡಬೇಕಾಗುತ್ತೆ. ಚೀನಾ ಹೊರತುಪಡಿಸಿ ಇಡೀ ಜಗತ್ತಿನ ರಾಷ್ಟ್ರಗಳು ಅಮೆರಿಕದ ಬಗ್ಗೆ ಈಗ ಸೈಲೆಂಟ್ ಆಗಿವೆ. ರಿಪಬ್ಲಿಕ್ ಆಫ್ ಚೀನಾದ she Jinping ಆಡಳಿತ ಮಾತ್ರ ಟ್ರಂಪ್ ಕ್ರಮಗಳಿಗೆ ಉರಿದು ಬೀಳ್ತಾ ಇದೆ. ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರರಾದ ಮಾವೋನಿಂಗ್ ದೇಶದ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಅಮೆರಿಕದ ಬೆದರಿಕೆಗಳಿಗೆ ಚೀನಾ ಹೆದರೋದಿಲ್ಲ, ಹೆದರಿ ಸುಮ್ಮನೆ ಕೂರೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ 72 ವರ್ಷಗಳಷ್ಟು ಹಳೆಯ ವಿಡಿಯೋ ಹಂಚಿಕೊಂಡಿದ್ದು ಅಮೆರಿಕದ ಸುಂಕ ಹೇರಿಕೆಗೆ ಟಾಂಗ್ ಕೊಟ್ಟಿದ್ದಾರೆ. 1953 ಅಮೆರಿಕದ ಜೊತೆಗೆ ಚೀನಾ ಸಂಘರ್ಷಕ್ಕೆ ಇಳಿದಿದ್ದ ಸಮಯ. ಆಗ ಚೀನಾದ ಮುಂಚೂಣಿ ನಾಯಕನಾಗಿದ್ದ ಮಾವೋ ಜಿದಾಂಗ್ ದೇಶ ಮತ್ತು ದೇಶದ ಜನರ ಹೋರಾಟದ ಬಗ್ಗೆ ಮಾತನಾಡಿದ್ರು. ಅಮೆರಿಕದ ಬೆದರಿಕೆಗಳಿಗೆ ಯಾವತ್ತಿಗೂ ಹೆದರೋದಿಲ್ಲ, ಕೊನೆಯ ಕ್ಷಣದವರೆಗೂ ನಮ್ಮ ಹೋರಾಟ ಜಾರಿಯಲ್ಲಿರುತ್ತೆ ಅಂತ ಉದ್ವೇಗ ಭರಿತರಾಗಿ ಮಾವೋ ಜಿದಾಂಗ್ ಹೇಳಿರೋದನ್ನ ವಿಡಿಯೋದಲ್ಲಿ ಕೇಳಬಹುದಾಗಿದೆ. ಇದನ್ನೇ ಮಾವೋ ನಿಂಗ್ ಉಲ್ಲೇಖಿಸಿ ನಾವು ಚೀನಿಯರು ಬೆದರಿಕೆಗೆ ಜಗ್ಗೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಹಳೆಯ ವಿಡಿಯೋದಲ್ಲಿ ಮಾವೋ ಜಿದಾಂಗ್ ಅಮೆರಿಕದ ಬಗ್ಗೆ ಮಾತನಾಡ್ತಾ, ಈ ಯುದ್ಧವು ಎಷ್ಟು ದಿನ ಮುಂದುವರಿಯುತ್ತೆ ಅನ್ನೋದು ನಮ್ಮಿಂದ ಮಾತ್ರ ನಿರ್ಧಾರ ಆಗೋದಿಲ್ಲ ಅಂತ ಹೇಳಿದ್ರು. ಅಂದಿನ ಮಾತು ಇಂದಿಗೂ ಪ್ರಸ್ತುತ ಅನ್ನೋ ಹಾಗೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಹಾಗೆ ಅದರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷರಾಗಿದ್ದ ಟ್ರೂಮನ್ ಹಾಗೂ ಐಸನ್ ಹೋವರ್ ಹೆಸರನ್ನ ಪ್ರಸ್ತಾಪಿಸಿದ್ದು, ಯುದ್ಧ ನಿಲ್ಲೋದು ಅವರುಗಳ ಮೇಲೆ ನಿರ್ಧಾರವಾಗುತ್ತೆ ಅಥವಾ ಅಮೆರಿಕದ ಮುಂದಿನ ಅಧ್ಯಕ್ಷರ ಮೇಲೆ ನಿರ್ಧಾರವಾಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಯುದ್ಧವು ಎಷ್ಟು ಸಮಯದವರೆಗೂ ಮುಂದುವರಿಯುತ್ತದೋ ಹೋಗ್ಲಿ, ನಾವಂತೂ ಯಾವತ್ತಿಗೂ ಹಿಂದೆ ಸರಿಯೋದಿಲ್ಲ, ನಾವು ಸಂಪೂರ್ಣವಾಗಿ ಜಯಬೇರುಗಳು ಆಗೋವರೆಗೂ ನಮ್ಮ ಹೋರಾಟವನ್ನ ಮುಂದುವರಿಸ್ತೇವೆ ಅಂತ 73 ವರ್ಷಗಳ ಹಿಂದೆ ಮಾವೋ ಜಿದಾಂಗ್ ಹೇಳಿದ್ದ ಮಾತುಗಳು ಈಗ ಅಮೆರಿಕದ ಜೊತೆಗಿನ ವ್ಯಾಪಾರ ಸಮರಕ್ಕೂ ಉತ್ತರದಂತೆ ಕಾಣ್ತಾ ಇದೆ. ಸುಂಕದ ಹೋರಾಟಕ್ಕೆ ಯುರೋಪ್ ಸಹಕಾರ ಕೋರಿದ್ದ ಚೀನಾ. ಅಮೆರಿಕದ ಎದುರು ನಿಲ್ಲೋಕೆ ಯಾವ ರಾಷ್ಟ್ರಗಳು ಮುಂದು? ಮೊದಲಿಗೆ ಅಮೆರಿಕ ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳ ಮೇಲೂ ಕನಿಷ್ಠ 10%ರಷ್ಟು ಸುಂಕ ಹಾಕ್ತು. ಚೀನಾ, ಭಾರತ ಸೇರಿದಂತೆ ಅಮೆರಿಕದ ಮೇಲೆ ಹೆಚ್ಚಿನ ಸುಂಕ ಹಾಕ್ತಿದ್ದ ದೇಶಗಳಿಗೆ ಪ್ರತಿಯಾಗಿ ಅರ್ಧದಷ್ಟು ಟಾರಿಫ್ ಅನ್ನ ಏಪ್ರಿಲ್ 2ರಂದು ಘೋಷಣೆ ಮಾಡಿದ್ರು. ಅದಕ್ಕೆ ಕಿಡಿಕಾರಿದ್ದ ಚೀನಾ ತನ್ನ ವಸ್ತುಗಳ ಮೇಲೆ ಹಾಕಿದ 34% ಟಾರಿಫ್ಗೆ ಪ್ರತಿಯಾಗಿ ಅಮೆರಿಕದ ವಸ್ತುಗಳ ಮೇಲೂ 34% ಸುಂಕವನ್ನ ಶುರು ಮಾಡ್ತು. ಅದಕ್ಕೆ ಟ್ರಂಪ್ ಮತ್ತೊಂದು ಸುಂಕದ ಅಸ್ತ್ರವನ್ನ ಚೀನಾ ಮೇಲೆ ಬಿಟ್ರು. ಸುಮ್ನಾಗದೆ ಹೋದರೆ ಸುಂಕವನ್ನ 50% ಜಾಸ್ತಿ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಪ್ರತೀಕಾರವಾಗಿ ಚೀನಾ ಏಪ್ರಿಲ್ 10ರಿಂದ ಜಾರಿಯಾಗುವಂತೆ 84% ಸುಂಕವನ್ನ ಅಮೆರಿಕದ ವಸ್ತುಗಳಿಗೆ ಹಾಕ್ತಾ ಇದೆ. ಆದರೆ ಟ್ರಂಪ್ ಜಿದ್ದಿಗೆ ಬಿದ್ದವರಂತೆ ಚೀನಾದ ವಸ್ತುಗಳ ಮೇಲಿದ್ದ ಸುಂಕವನ್ನ 104%ರಷ್ಟು ಹೆಚ್ಚಿಸುವ ಮೂಲಕ ಒಟ್ಟು ಟಾರಿಫ್ 125% ಆಗುವಂತೆ ಮಾಡಿದ್ರು. ಇದು ಉಭಯ ರಾಷ್ಟ್ರಗಳ ನಡುವಿನ ವ್ಯಾಪಾರ ಸಮರದ ಬೆಂಕಿಗೆ ತುಪ್ಪ ಸುರಿದಂತೆ ಮಾಡಿದೆ. ಇನ್ನು ಅಮೆರಿಕಕ್ಕೆ 40ನೇ ಅಧ್ಯಕ್ಷರಾಗಿದ್ದ ರೊನಾಲ್ಡ್ ರೀಗನ್ ಅವರು ದೇಶ ದೇಶಗಳ ನಡುವಿನ ವ್ಯಾಪಾರ ವ್ಯವಹಾರ ಹಾಗೂ ಸುಂಕಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ್ದ ವಿಡಿಯೋ ತುಣುಕನ್ನ ಚೀನಾ ವಿದೇಶಾಂಗ ಸಚಿವಾಲಯದ ವಕ್ತಾರರು ಹಂಚಿಕೊಂಡಿದ್ದಾರೆ. ಈ ಪಾಠವನ್ನ ಈಗಲೂ ಕೆಲವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಸುಂಕದ ವಿಚಾರವಾಗಿ ಅಮೆರಿಕವನ್ನ ತಿವಿದಿದ್ದಾರೆ. ಸುಂಕ ಹೆಚ್ಚಿಸಿದ ನಂತರವೂ ಟ್ರಂಪ್ ಚೀನಾ ಅಧ್ಯಕ್ಷ she ಜಿನ್ಪಿಂಗ್ರನ್ನ ಹೊಗಳಿದ್ದಾರೆ. She ಬಹಳ ಸ್ಮಾರ್ಟ್ ವ್ಯಕ್ತಿ, ನಾವು ಒಳ್ಳೆಯ ಡೀಲ್ ಮಾಡ್ಕೊಳ್ತೀವಿ, ಅವರಿಗೆ ಏನ್ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ, ಶೀಘ್ರದಲ್ಲೇ ನಾವಿಬ್ರು ಫೋನಲ್ಲಿ ಮಾತನಾಡಬಹುದು ಅನ್ನೋ ಮೂಲಕ ಚೀನಾ ಅಮೆರಿಕ ನಡುವೆ ಮಾತುಕತೆಯ ಬಾಗಿಲು ಇನ್ನೂ ಓಪನ್ ಇದೆ ಅನ್ನೋದನ್ನ ತಿಳಿಸಿದ್ದಾರೆ. ಅಮೆರಿಕದ ನಡೆ ಇಡೀ ಜಗತ್ತಿಗೆ ವಿರುದ್ಧವಾಗಿದೆ. ದೇಶ ದೇಶಗಳ ನಡುವೆ ನಿಯಮಗಳ ಅನುಸಾರ ನಡೆಯುತ್ತಿದ್ದ ವ್ಯಾಪಾರಕ್ಕೆ ಸುಂಕ ಹೇರಿಕೆಯು ತೊಡಕಾಗ್ತಿದೆ ಅಂತ ಚೀನಾ ಆರೋಪ ಮಾಡಿದೆ. ಯುರೋಪಿಯನ್ ಒಕ್ಕೂಟ, ಏಷ್ಯಾನ್ ರಾಷ್ಟ್ರಗಳನ್ನು ಸಂಪರ್ಕಿಸ್ತಿರೋ ಚೀನಾ ಅಮೆರಿಕದ ಟಾರಿಫ್ ವಿರುದ್ಧ ನಿಲ್ಲುವಂತೆ ಜೊತೆಯಾಗಿ ಹೋರಾಟಕ್ಕೆ ಸಹಕಾರ ಕೋರ್ತಿದೆ. ಹಾಗೆ ವಿಶ್ವ ವಾಣಿಜ್ಯ ಮಂಡಳಿಯಲ್ಲಿ ದೂರು ದಾಖಲಿಸೋಕೆ ಸಜ್ಜಾಗಿದೆ. ಚೀನಾದ ಹೋರಾಟಕ್ಕೆ ಬೇರೆ ರಾಷ್ಟ್ರಗಳು ಸಾಥ್ ಕೊಡುತ್ತವಾ ಕಾದ್ ನೋಡಬೇಕಿದೆ.